ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಈ ಕಾರ್ಯಕ್ರಮದ ಮುಖಾಂತರ ವಾಕ್ಯ ಹಂಚುವುದಕ್ಕೆ ತುಂಬ ಸಂತೋಷವುಳ್ಳವನಾಗಿದ್ದಾನೆ. ದೇವರಿಗೆ ಮಾತ್ರ ಮಹಿಮೆ ಆಗಲಿ. ಈ ದಿನ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ಕನ್ನು ತುಂಬ ಚಿಕ್ಕದಾಗಿ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೇನೆ. ಚೆನ್ನಾಗಿ ಕೇಳಿಸ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಭಾಳ ಜನ ಇವತ್ತು ತಂದೆ ತಾಯಿ ಮಾತು ಕೇಳಾರ್ದಂಥ ಮಕ್ಕಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸಭಾಪಾಲಕರ ಕಡೆ ಬಿಲಿವರ್ಸ್ಗಳು ಅಥವಾ ವಿಶ್ವಾಸಿಗಳು ತಗೊಂಬಂದು ಹೇಳೋ ಕಂಪ್ಲೇಂಟ್ ಏನಂದರೆ, ನನ್ನ ಮಕ್ಕಳು ಮಾತು ಕೇಳಲ್ಲ, ಮಾತು ಕೇಳಲ್ಲ, ಮಾತು ಕೇಳಲ್ಲ. ಸೊ ಮಾತು ಯಾಕೆ ಕೇಳಲ್ಲ ಅನ್ನೋದು ಮತ್ತೊಂದು ಸರಿ ಮಾತಾಡ್ತಾನೆ. ಮಾತು ಕೇಳಾರ್ದಂಥ ಮಕ್ಕಳಿಗೆ ಒಂದು ವಿಷಯ ಹೇಳ್ತಾನೆ, ತಂದೆ ತಾಯಿ ಮಾತು ಕೇಳಿದ್ರೆ ಏನಾಗುತ್ತೆ, ಕೇಳಾರ್ದೆ ಹೋದ್ರೆ ಏನಾಗುತ್ತೆ, ಅಷ್ಟೇ. ಬೈಬಲ್ ಏನು ಹೇಳುತ್ತೆ ಇದು ಎರಡು ವಾಕ್ಯ ಓದಿಸಿ ಮುಗಿಸ್ಬಿಡ್ತಾನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯ ನಾನು ಓದ್ತೇನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ ಮತ್ತು 2 3ನೇ ವಚನ. ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು, ಇದು ಧರ್ಮ. ವಾಗ್ದಾನ ಸಹಿತವಾದ ಮೊದಲನೆಯ ಆಜ್ಞೆಯನ್ನು ಕೇಳಿರಿ, ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವೆ. ಸಿಂಪಲ್. ತಂದೆ ತಾಯಿ ಮಾತನ್ನ ಚಾಚು ತಪ್ಪದೆ ಕೇಳುವವನಿಗೆ ಅಥವಾ ಕೇಳುವಂಥ ಮಕ್ಕಳಿಗೆ ಏನು ಸಂಭವಿಸುತ್ತೆ ಅಂದರೆ ಅವ್ರಿಗೆ ಒಳ್ಳೇದಾಗುತ್ತೆ. ತಂದೆ ತಾಯಿ ಮಾತುಗಳನ್ನ ಕೇಳಿ ಅವರನ್ನ ಸನ್ಮಾನಿಸುವವರಿಗೆ, ಗೌರವಿಸುವವರಿಗೆ ಒಳ್ಳೇದಾಗುತ್ತೆ. ಜೊತೆಗೆ ಬಹಳ ವರ್ಷ ಭೂಮಿ ಮೇಲೆ ಬದುಕ್ತಾರೆ. ನಾವು ಭಾಳ ಸರಿ ಭಾಳ ವರ್ಷ ಭೂಮಿ ಮೇಲೆ ಬದುಕೋದಕ್ಕಾಗಿ ಆ ಡಯಟು ಈ ಡಯಟು, ನಂತರ ಫುಡ್ ಕಂಟ್ರೋಲ್ ಮಾಡ್ತವೆ, ಎಕ್ಸಸೈಸ್ ಮಾಡ್ತವೆ, ಎಲ್ಲ ಒಳ್ಳೆಯದು, ಮಾಡಬಾರ್ದಂತಲ್ಲ. ಬಟ್ ಆದರೆ ಇವೆಲ್ಲವುಗಳ ಮಧ್ಯದಲ್ಲಿ ತಂದೆ ತಾಯಿನ ಗೌರವಿಸದೆ ಮಾತ್ರವೇ ನೀನು ಬಹುಕಾಲ ಬದುಕ್ತಿ, ಇಲ್ಲದೆ ಹೋದರೆ ಇಲ್ಲ. ಇವತ್ತು ಅನೇಕ ಯೌವನಸ್ಥ ಮಕ್ಕಳು ಯೌವನ ಕಾಲ ಬರೋದಕ್ಕಿಂತ ಮುಂಚೆ ಎಲ್ಲ ವಿಷಯಗಳನ್ನ ತಂದೆ ತಾಯಿಗೆ ಹೇಳ್ತಿರ್ತಾರೆ. ಯಾವಾಗ ಯೌವನ ಕಾಲಕ್ಕೆ ಬಂದರೋ ಎಲ್ಲವನ್ನು ಮುಚ್ಚಿಡೋದಕ್ಕೆ ಶುರು ಮಾಡ್ತಾರೆ. ತಂದೆ ತಾಯಿನ ಅಸಹ್ಯ ಪಡಿಸ್ತಾರೆ. ಆನಂತರ ತಂದೆ ತಾಯಿ ಮಾತು ಕೇಳೋದಿಲ್ಲ, ತಂದೆ ತಾಯಿನ ದೂರ ತಳ್ತಾರೆ. ನೆನ್ಪಿಟ್ಕೋ, ಭೂಮಿ ಮೇಲೆ ಭಾಳ ದಿನ ಬದುಕಬೇಕಾ ನೀನು? ತಂದೆ ತಾಯಿ ಮಾತು ಕೇಳು. ಒಂದು ವೇಳೆ ತಂದೆ ತಾಯಿ ಮಾತು ಕೇಳದೆ ಹೋದ್ರೂ ಕೂಡ ಏನಾಗುತ್ತಂತ ಬೈಬಲ್ನಲ್ಲಿ ಬರೆದಿದೆ, ಹೇಳ್ತಾನೆ ಕೇಳಿಸ್ಕೊಳ್ಳಿ. ಜ್ಞಾನೋಕ್ತಿಗಳು 20ನೇ ಅಧ್ಯಾಯ 20ನೇ ವಚನ. ಚೆನ್ನಾಗಿ ನೆನ್ಪಿಟ್ಕೋಬೋದು ನೀವು. ಜ್ಞಾನೋಕ್ತಿಗಳು 20:20. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಶಪಿಸುವವನ ದೀಪವು ಮಧ್ಯರಾತ್ರಿ ಅಂಧಕಾರದಲ್ಲಿ ಆರಿ ಹೋಗುವುದು. ಸಿಂಪಲ್. ತಂದೆ ತಾಯಿ ಮಾತು ಕೇಳಾರ್ದಂತೆ ಅವರನ್ನ ಬೈಕಂತ, ಅವರನ್ನ ತಮಾಷೆ ಮಾಡ್ತಾ, ಅವ್ರಿಗೆ ನಿಮಗೆ ಬುದ್ಧಿ ಇಲ್ಲ ಅಂದ್ಕೊಳ್ತಾ, ಮೇ ಬಿ ಅವರು ಅನ್ಎಜುಕೇಟೆಡ್ ಇರ್ತಾರೆ, ನೀನು ಸ್ವಲ್ಪ ಚೆನ್ನಾಗಿ ಓದಿಸಿರ್ತಾರೆ, ನಿನಗೆ ಸ್ವಲ್ಪ ಇಂಗ್ಲೀಷ್ ಜ್ಞಾನ, ಮೊಬೈಲ್ ಜ್ಞಾನ ಇರೋದಕ್ಕಾಗಿಯೇ ತಂದೆ ತಾಯಿನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಮಾತಾಡ್ತಾ, ಅವರನ್ನು ಸನ್ಮಾನಿಸದೆ, ಅವ್ರು ಹೇಳೋ ಮಾತು ಕೇಳಾರ್ದೆ ಇದ್ದರೆ ನಿನಗೆ ಸಿಗೋ ಪ್ರತಿಫಲ ಏನು ಅಂತಂದರೆ, ನಿನ್ನ ಆತ್ಮದೀಪ ಮಧ್ಯರಾತ್ರಿಯಲ್ಲಿ ಅಂಧಕಾರದಲ್ಲಿ ಆರಿ ಹೋಗುತ್ತಂದ್ರೆ ಬೇಗ ಸಾಯ್ತೀಯ ನೀನು ಅಂತ ಅರ್ಥ. ತಂದೆ ತಾಯಿ ಮಾತನ್ನ ಕೇಳಿದ್ರೆ ನಿನಗೆ ಒಳ್ಳೇದಾಗುತ್ತೆ, ಭೂಮಿ ಮೇಲೆ ಬಹಳ ಕಾಲ ಬದುಕ್ತಿ. ತಂದೆ ತಾಯಿ ಮಾತುಗಳನ್ನ ಕೇಳಾರ್ದೆ ಹೋದ್ರೆ ಬೇಗ ಸಾಯ್ತಿ. So think of yourself. ಚೆನ್ನಾಗಿ ಯೋಚನೆ ಮಾಡಿ ಮಕ್ಕಳಾಗಿ. ನಿಮ್ಮ ತಂದೆ ತಾಯಿ ಪ್ರಯಾಸವನ್ನು ಒಂದ್ಸಾರಿ ನೋಡಿ, ಅವ್ರು ನಿಮಗಾಗಿ ಎಷ್ಟೆಲ್ಲ ತ್ಯಾಗ ಮಾಡಿದ್ರೆ ಒಂದ್ಸಾರಿ ನೋಡಿ, ವಾಕ್ಯಕ್ಕೆ ವಿಧೇಯತೆ ತೋರಿಸಿ, ಅವ್ರಿಗೆ ಸನ್ಮಾನಿಸಿ, ಅವರ ಮಾತನ್ನು ಕೇಳಿ ಬಹುಕಾಲ ಬದುಕ್ತೀಯೋ, ಒಳ್ಳೆಯದನ್ನು ಅನುಭವಿಸ್ತೀಯೋ, ಇಲ್ಲ ತಂದೆ ತಾಯಿಗೆ ವಿರುದ್ಧವಾಗಿ ಮಾತಾಡಿ ಅವ್ರಿಗೆ ದುಃಖ ತರಿಸಿ ಕಣ್ಣೀರು ಹಾಕಿಸಿ ಬೇಗ ಸಾಯ್ತೀಯೋ, ನಿನಗೆ ಬಿಟ್ಟಿದ್ದು. God bless you.